Doberman ನಾಯಿಗಳಲ್ಲಿ ಚಿಕ್ಕ ಚಿಕ್ಕ ಏನುಗಳು ರ್ಯಾಷಸ್ ಆದಾಗ ಈ ರೀತಿಯಾಗಿ ಮಾಡುವುದು.
ಈ ಥರ ಪೌಡ್ರನ್ನ ಚೆನ್ನಾಗಿ ಅಪ್ಲೈ ಮಾಡಿ.
ಕೆ ಪೌಡರು ಪ್ರತಿ ವೆಟರ್ನರಿ ಮೆಡಿಕಲ್ ಶಾಪ್ಗಳಲ್ಲಿ ದೊರೆಯುತ್ತದೆ.
ಅಪ್ಲೈ ಮಾಡಿಬಿಟ್ಬಿಟ್ಟು 1 ಅವರ್ ಸಿಟ್ ಈ ಥರ ಮಲಗಿಸಿ ಈ ಥರ ಕೆರ್ಕಂತ ಇರುತ್ತೆ ಸ್ನೇಹಿತರೆ. ಯಾವಾಗಲೂ ನೋಡ್ಬೋದು, ಕಿವಿ ಹತ್ರ ಇಲ್ಲಿ ಝೂಮ್ ಆಗ್ತಿದ್ದೀನಿ, ಫಾರ್ ರ್ಯಾಷಸ್ ಥರ ಆಗಿರುತ್ತೆ ನೋಡಿ. ಕಾಲೆಲ್ಲ ಕೆರೆದು ಸ್ವಲ್ಪ ಕೂದಲು ಉದುರಿರುತ್ತೆ. ನಾಯಿ ಸ್ವಲ್ಪ ಆ್ಯಕ್ಟಿವ್ ಆಗಿರುತ್ತೆ, ಆದರೆ ಚಿಕ್ಕ ಚಿಕ್ಕ ರ್ಯಾಷಸ್ ಥರ ಆಗಿ ಕೂದಲುಗಳು ಉದುರಿರುತ್ತೆ ಸ್ನೇಹಿತರೆ. ಇದಕ್ಕೆ ಆ ಪೌಡ್ರನ್ನು ನಾನೇನು ಡಿಸ್ಪ್ಲೇಲಿ ತೋರಿಸಿದ್ದೀನಿ, 150 ರೂಪಾಯಿಗೆ ಸಿಗುತ್ತೆ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿಲ್ಲ. 2 ದಿನ ಹಾಕಿದ್ದಕ್ಕೆ ರ್ಯಾಷಸ್ ಎಲ್ಲ ಕಮ್ಮಿ ಆಗಿದೆ. ಈ ಥರ ಪೌಡ್ರನ್ನ ನೀವು ಯೂಸ್ ಮಾಡಿಬಿಟ್ಟು ಈ ಥರ ನೋಡಿರಿ, ಚಿಕ್ಕ ಚಿಕ್ಕ ಮಾರ್ಕ್ ಕಾಣ್ತಾ ಇದೆ, ಈ ಥರ ಎಲ್ಲ ರ್ಯಾಷಸ್ಸು.
ನಾನು ಹೇಳಿದ ಕಂಪ್ನಿ ಅಂತಲ್ಲ, ಇಲ್ಲಿ ಒಳ್ಳೆ ಒಳ್ಳೆ ಕಂಪ್ನಿಗಳ ಪೌಡ್ರುಗಳು ಸಿಗುತ್ತೆ, ಅದನ್ನು ಕೂಡ ತಾವು ಯೂಸ್ ಮಾಡ್ಬೋದು.
ವಿಡಿಯೋ ನೋಡ್ತಾರಲ್ಲ, ಧನ್ಯವಾದ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ.